ಯಾರು ಧರಿಸ್ತಾರೆ, ಯಾರು ಆಯತವನ್ನು ಮಾಡ್ಕೋತಾರೆ, ಅವರೆಲ್ಲರೂ ಎಲ್ಲರೂ ಲಿಂಗಾಯತರು. ಈ ಒಂದು ಲಿಂಗಾಯತ ಧರ್ಮಕ್ಕೆ ಧರ್ಮ ಗುರು ಇದ್ದಾರೆ. ಈ ಧರ್ಮವನ್ನ ಸ್ಥಾಪನೆ ಮಾಡ್ತಕ್ಕಂಥ ಬಸವಣ್ಣನವರು ಲಿಂಗಾಯತ ಧರ್ಮದ ಧರ್ಮಗುರು ಹಾಗೂ ನಮ್ಮ ಧರ್ಮದೇವರು ಇಷ್ಟಲಿಂಗ. ಇಷ್ಟಲಿಂಗ ನಮ್ಮ ಧರ್ಮದೇವರು. ಧಾರ್ಮಿಕವಾಗಿ ಜನರನ್ನ ಶೋಷಣೆ ಮಾಡ್ತಕ್ಕಂಥ ಸಮಯದಲ್ಲಿ ವರ್ಗ, ವರ್ಣ, ಮೇಲು ಕೀಳು ಅಂತಕ್ಕಂಥದ್ದು ಸಮಾಜದಲ್ಲಿ ಬಹಳಷ್ಟಿತ್ತು. ಅದರ ವಿರುದ್ಧವಾಗಿ ಬಸವಣ್ಣನವರು ಲಿಂಗಾಯತ ಧರ್ಮವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಇವತ್ತು ನೀವು ಯಾರು ಇಷ್ಟಲಿಂಗವನ್ನು ಧರಿಸ್ತಾರೆ, ಇಷ್ಟಲಿಂಗವನ್ನು ಯಾರು ಧರಿಸ್ತಾರೆ ಅವರೆಲ್ಲ ಲಿಂಗಾಯತರು. ನೋಡ್ಬೋದು, ಇದು ಇಷ್ಟಲಿಂಗ. ಇಷ್ಟಲಿಂಗವನ್ನ ಯಾರು ಧರಿಸ್ತಾರೆ, ಯಾರು ಆಯತವನ್ನು ಮಾಡ್ಕೋತಾರೆ, ಅವರೆಲ್ಲರೂ ಎಲ್ಲರೂ ಲಿಂಗಾಯತರು. ಈ ಒಂದು ಲಿಂಗಾಯತ ಧರ್ಮಕ್ಕೆ ಧರ್ಮ ಗುರು ಇದ್ದಾರೆ. ಈ ಧರ್ಮವನ್ನ ಸ್ಥಾಪನೆ ಮಾಡ್ತಕ್ಕಂಥ ಬಸವಣ್ಣನವರು ಲಿಂಗಾಯತ ಧರ್ಮದ ಧರ್ಮಗುರು ಹಾಗೂ ನಮ್ಮ ಧರ್ಮದೇವರು ಇಷ್ಟಲಿಂಗ. ಇಷ್ಟಲಿಂಗ ನಮ್ಮ ಧರ್ಮದೇವರು. ಇದಕ್ಕೆ ಆದಂಥ ಧರ್ಮ ಗ್ರಂಥ ಇದೆ, ವಚನ ಸಾಹಿತ್ಯ. ಈ ಎಲ್ಲ ಧರ್ಮಕ್ಕೆ ಏನ್ ಬೇಕು ಎಲ್ಲವೂ ಏನಪ್ಪಾ ಅಂದ್ರೆ ಈ ಧರ್ಮದಲ್ಲಿದೆ. ಆ ಕಡೆ ಸಿದ್ದರಾಮೇಶ್ವರ ಒಂದು ವಚನ ಹೇಳ್ತಾರೆ. ಕೆಲವರು ಈ ಧರ್ಮ ಉದಯ ಆಗಿಲ್ಲ ಅಂತ ಹೇಳ್ತಾರೆ. ನೋಟದ ಭಕ್ತಿ ಬಸವನಿಂದಾಯಿತು, ಕೂಟದ ಜ್ಞಾನ ಬಸವನಿಂದಾಯಿತು ಕಾಣ, ಎಲ್ಲಿಯೂ ಶಿವಜ್ಞಾನ ಎಲ್ಲಿಯ ಮಾಟಕೂಟ ಬಸವನಲ್ಲದೆ, ಮಹಾಜ್ಞಾನ ಮಹಾಪ್ರಕಾಶ ಬಸವಣ್ಣನ ಧರ್ಮವಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಸೊನ್ನಲಿಗೆಯ ಸಿದ್ದರಾಮೇಶ್ವರದ ವಚನ. ಅಂದ್ರೆ ಬಸವಣ್ಣನ ಧರ್ಮ ಅಂದ್ರೆ ಅದೇ ಲಿಂಗಾಯತ ಧರ್ಮ, ಬಸವ ಧರ್ಮ. ಇವತ್ತ ನಮ್ಮ ಸಹೋದರರು ಸಾಕಷ್ಟು ಏನಪ್ಪಾ ಅಂದ್ರೆ ಈಗಿನ ಜನಗಣತಿ ಬರ್ತಾ ಇದೆ, ಹಲವಾರು ವಿಷಯಗಳನ್ನ ಮಂಡನೆಯನ್ನ ಮಾಡಿದ್ದಾರೆ. ಅವೆಲ್ಲ ನಾನು ಹೇಳಕ್ ಹೋಗಲ್ಲ. ಇವತ್ತ ಈಗಿನ ಜನಗಣತಿಗೇನು ನಮ್ಮ ಮನೆಗೇನು ಬರ್ತಾರೆ, ಅವಾಗ ನಾವೆಲ್ಲರೂ ಮನೆಯಲ್ಲಿ ಇರ್ತಕ್ಕಂಥ ವಿದ್ಯಾವಂತರು. ಈ ಕೆಲವೊಂದು ಮನೆಯಲ್ಲಿ ಅನಕ್ಷಿತರಿರ್ತಾರೆ, ವಿದ್ಯೆಯನ್ನು ಕಲ್ತಿರಲ್ಲ. ನಿಮ್ಮ ಮನೆಯಲ್ಲಿ ಇವತ್ತು ಎಲ್ಲರೂ ಮಕ್ಕಳೆಲ್ಲ ವಿದ್ಯೆಯನ್ನ ಓದ್ತಾ ಇದ್ದಾರೆ, ಶೈಕ್ಷಣಿಕವಾಗಿ ಎಲ್ಲರೂ ಓದ್ತಾ ಇದ್ದಾರೆ. ಅವ್ರು ತಗೊಂಡು ಏನಪ್ಪ ಅಂದ್ರೆ ಕರೆಕ್ಟಾಗಿ ಆ ಜನಗಣತಿಯಲ್ಲಿ ವಿಷಯಗಳನ್ನು ಸರಿಯಾಗಿ ಕೂಲಂಕಷವಾಗಿ ಓದಿ ಬರಿಬೇಕು.
ಆಮೇಲೆ ಧರ್ಮದ ಕಾಲಂನಲ್ಲಿ ಇವತ್ತು ಹನ್ನೊಂದನೇ ಕಾಲಂ ಇನ್ನು ಇತರರು ಅಂತ ಏನಿದೆ ಅಲ್ಲಿ ಲಿಂಗಾಯತ ಧರ್ಮ ಅಂತಕ್ಕಂಥ ಬರೆಸ್ಬೇಕು. ಆಮೇಲೆ ಉಪಜಾತಿ ಯಾವುದೇ ಇರಲಿ ನಿಮ್ದು, ಇವತ್ತು ಸಿಂಪಿ ಇರಲಿ, ಬಣಜಿಗ ಇರಲಿ, ದೀಕ್ಷಿತ್ ಇರಲಿ, ಯಾವುದೇ ಹಟಗಾರ ಇರಲಿ, ಬಣಗಾರ ಇರಲಿ, ಉಪಜಾತಿಯನ್ನು ಅಲ್ಲಿ ಬರ್ಸ್ಬೇಕು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಪೆನ್ ಮುಖಾಂತರ ಬರ್ಸ್ಬೇಕು. ಇವತ್ತು ಸಾಕಷ್ಟು ಏನಾಗ್ತವೆ ಅಂದ್ರೆ ಪೆನ್ಸಿಲ್ ಬರ್ಸು ತಿದ್ದುವಂಥ ಚಾನ್ಸಸ್ ಬಹಳಷ್ಟು ಇರ್ತವೆ, ಅದಕ್ಕೆ ಅಳಿಸಿ ಹೋಗೋದು.
ಅಳಿಸಿ ಹೋಗುವ
ಅದಕ್ಕೆ ತಾವೆಲ್ಲರೂ ಏನು ಮಾಡಬೇಕು, ಪೆನ್ನಿನ ಮುಖಾಂತರನೇ ಏನಪ್ಪ ಅಂದ್ರೆ ಮಾಡಬೇಕು. ಆಮೇಲೆ ನೀವು ದಾಖಲೆ ಮಾಡ್ತಿರಲ್ಲ, ಅದನ್ನೊಂದು ಫೋಟೋ ಕಾಪಿ ಇಟ್ಕೋಬೇಕು ನೀವು. ಸಾಕಷ್ಟು ಎಲ್ಲ ಕಡೆ ಮೊಬೈಲ್ ಅದಾವೆ. ನಾಳೆ ದಿನ ಏನಾದರೂ ಬದಲಾವಣೆ ಮಾಡಿದ್ರೆ ಅಲ್ಲೊಂದು ಫೋಟೋ ಕಾಪಿ ಹಾಕೋಬೇಕು. ಆಮೇಲೆ ಮತ್ತೆ ಅವ್ರು ಯಾರು ಬಂದಿರ್ತಾರ ಯಾರು ಬಂದಿರ್ತಾರ ಸಂಪರ್ಕ, ಅವ್ರ ಸಂಪರ್ಕ ನಂಬರ್ ಆಗಲಿ, ಅವ್ರ ಹೆಸರನ್ನ ನೀವು ಏನಪ್ಪ ಅಂದ್ರೆ ಇಟ್ಕೋಬೇಕು. ಹಾಗೆ ಇದನ್ನ ಏನ್ ನೀವೇನು ಈಗೇನು ದಾಖಲೆ ಮಾಡ್ತೀರಿ, ಇವತ್ತು ನಿಮ್ಗೆ ಯಾರು ಸಂಪರ್ಕ ಇರ್ತಾರೆ, ನಿಮ್ಮ ನೆಂಟರು ಇರ್ಬೋದು, ಬಳಗ ಇರ್ಬೋದು, ಅಥವಾ ನೀವು ಅವರಿಗೆ ಮಾತ್ ಮೌತ್ ಟು ಮೌತ್ ಅಂತಾರಲ್ಲ, ಮೌತ್ ಟು ಮೌತ್ ಹಂಗೂ ಹೇಳ್ಬೋದು, ಅಥವಾ ಸೋಷಿಯಲ್ ಮೀಡಿಯಾ ಮುಖಾಂತರ, ವಾಟ್ಸಪ್, ಫೇಸ್ಬುಕ್ ಮುಖಾಂತರ ಏನಪ್ಪ ಅಂದ್ರೆ ನೀವೆಲ್ಲರಿಗೂ ತಿಳಿಸ್ತಕ್ಕಂಥ ಕಾರ್ಯವನ್ನು ನಾವೆಲ್ಲ ಸಮಾಜದವರು ಮಾಡಬೇಕು. ಆಮೇಲೆ ನೀವೇನು ಧರ್ಮದ ಕಾಲಂನಲ್ಲಿ ಏನಪ್ಪ ಅಂದ್ರೆ ಲಿಂಗಾಯತ ಬರ್ಸರ ನಿಮಗೇನು ಮೀಸಲಾತಿ ಏನು ಸದಸ್ಯನ ಸಿಗ್ತಾ ಇದೆ, ಆ ಮೀಸಲಾತಿಗೆ ಯಾವುದೇ ತೊಂದರೆ ಆಗಲ್ಲ. ಇದು ಸ್ಪಷ್ಟವಾಗಿ ಎಲ್ಲರೂ ತಿಳ್ಕೋಬೇಕು. ಆ ಮೀಸಲಾತಿಗೆ ಯಾವುದೇ ತೊಂದರೆ ಆಗಲ್ಲ. ನಮಗೆ ಯಾವಾಗ ಸ್ವತಂತ್ರ ಧರ್ಮ ನಮಗ ಮಾನ್ಯತೆ ಸಿಗ್ತದ, ಮತ್ತದು ನಿಮ್ಗೆ ಇದು ಏನಪ್ಪಾ ಅಂದ್ರೆ ಮೀಸಲಾತಿ ಹಿಂಗೆ ನಿಮ್ಗೆ ಏನಪ್ಪಾ ಅಂದ್ರೆ ಕಂಟಿನ್ಯೂ ಆಗ್ತದ. ಇದರಲ್ಲಿ ಯಾವುದೇ ತೊಂದರೆ ಆಗಲ್ಲ. ಫಸ್ಟ್ ಎಲ್ಲ ಸಮಾಜ ಬಾಂಧವರು ಇದನ್ನು ಗಮನಿಸಬೇಕು. ಮತ್ತೆ ಇದರಿಂದ ಈಗ ನೋಡಿ, ಇವತ್ತು ನಾವು ಈ ಧರ್ಮದ ಮಾನ್ಯತೆ ನಮಗೆ ಸಿಗದೆ ಹೋದ್ರೆ, ನಾವು ಧರ್ಮದ ಮಾನ್ಯತೆ ಸಿಕ್ತಂದ್ರೆ ನಾವು ಅಲ್ಪಸಂಖ್ಯಾತರಾಗ್ತೀವಿ. ಸರ್ಕಾರದ ಸಾಕಷ್ಟು ಸವಲತ್ತುಗಳು ಸಿಗ್ತಾವ. ಅವಾಗ ಶೈಕ್ಷಣಿಕವಾಗಿ ಶೈಕ್ಷಣಿಕವಾಗಿ ಧಾರ್ಮಿಕವಾಗಿ, ರಾಜಕೀಯವಾಗಿ ಹಲವಾರು ಏನಪ್ಪಾ ಅಂದ್ರೆ ನಮಗೆ ಸವಲತ್ತುಗಳು ಸಿಗ್ತಾವ.
ಆಲ್ ಫೀಲ್ಡ್.
ಎಲ್ಲ ಫೀಲ್ಡ್ ಎಲ್ಲ ಫೀಲ್ಡ್ಗಳು ನಮಗೇನಪ್ಪ ಅಂದ್ರೆ ಸವಲತ್ತುಗಳು ಸಿಗ್ತಾವ. ಅದಕ್ಕೆ ನಾನು ಎಲ್ಲರಿಗೇನಪ್ಪ ಅಂದ್ರೆ ಕಳಕಳಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಏನಪ್ಪಾ ಅಂದ್ರೆ ಧರ್ಮದ ಕಾಲಂದಲ್ಲಿ ಲಿಂಗಾಯತ ಮತ್ತು ಪಂಗಡ ಉಪಪಂಗಡದಲ್ಲಿ ನಿಮ್ದು ಯಾವ ಪಂಗಡ ಇದೆ ಅದನ್ನ ಬರ್ಸ್ಬೇಕು. ಮತ್ತು ಇವತ್ತು ನೋಡ್ರಿ ನೀವು, ಇವತ್ತ ಏನಾಗಿದೆ ಅಂದ್ರೆ ಇವತ್ತು ನಮ್ಮಲ್ಲಿ ಏನು ಲಿಂಗಾಯತ ಅಂತೇಳಿ ಈಗ ವೀರಶೈವ ಲಿಂಗಾಯತನ ಬರ್ಸ್ತಾ ಇದಾರೆ. ಇವತ್ತು ಏನಾಗಿದೆ ಅಂದ್ರೆ ಸಾಕಷ್ಟು ನಮ್ಮಲ್ಲಿ ಮಕ್ಕಳು ಪ್ರತಿಭಾವಂತರಿದ್ದಾರೆ. ಆದ್ರೆ ನಾವು ಎದುರಾಗಿದ್ರು ಜನರಲ್ ಕ್ಯಾಟಗರಿದಾಗ ಇದ್ದೀವಿ. ಇವತ್ತು ಮಕ್ಕಳಿಗೇನಪ್ಪ ಅಂದ್ರೆ ಸೀಟ್ ಸಿಗಲ್ಲದೆ ಖಿನ್ನತೆಗೊಳಗಾಗ್ತಿದಾರೆ.
ಎಷ್ಟೋ ಮಂದಿ ಹೊಲ ಮನಿ ಬಂಗಾರ ಮಾರೇನಪ್ಪ ಅಂದ್ರೆ ಅವ್ರಿಗೇನಪ್ಪ ದುಡ್ಡು ಕೊಟ್ಟು ಏನಪ್ಪ ಅಂದ್ರೆ ಈಗ ನೌಕರಿ ಇರಲಾಗಲಿ, ಶೈಕ್ಷಣಿಕವಾಗಲಿ, ಎಜುಕೇಶನ್ ಆಗಲಿ ಅಲ್ಲಿ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ್ ಅಂತ ಬರ್ಸಿದ್ರೆ ಮಕ್ಕಳಿಗೇನಪ್ಪ ಅಂದ್ರೆ ಸಾಕಷ್ಟು ಸರ್ಕಾರದಿಂದ ಏನಪ್ಪ ಅಂದ್ರೆ ಸವಲತ್ತುಗಳು ಸಿಗ್ತಾವ. ಮತ್ತು ನಾವೇನೇನು ಹೋರಾಟ ನಡೀತಾ ಇದೆ, ಸ್ವತಂತ್ರ ಲಿಂಗಾಯತ ಧರ್ಮ ಹೋರಾಟ ನಡೀತಿದೆ, ನಮ್ಗೆಲ್ಲರೂ ಒಂದು ಬಲ ಸಿಗ್ತದ ಅಂತಕ್ಕಂಥ ಆ, ಮಾತನ್ನ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಮಾತೇನಪ್ಪ ಅಂದ್ರೆ ನಮ್ದು ಸ್ವತಂತ್ರ ಲಿಂಗಾಯತ ಧರ್ಮ ವೈದಿಕ ಧರ್ಮಕ್ಕೆ ವಿರುದ್ಧವಾಗಿ ಅವೈದಿಕ ಧರ್ಮ ನಮ್ದು. ಅದಕ್ಕೆ ತಾವೆಲ್ಲರೂ ತಿಳ್ಕೋಬೇಕು. ಎಲ್ಲರೂ ಏನಪ್ಪ ಅಂದ್ರೆ ಇತರರು ಏನು ಇದೆ ಅಲ್ಲಿ ಏನಪ್ಪ ಅಂದ್ರೆ ಲಿಂಗಾಯತ ಧರ್ಮಂತೆ ತಾವೆಲ್ಲರೂ ಬರ್ಸ್ಬೇಕು ಮತ್ತು ಉಳ್ಕಿದ್ದು ಉಪಪಂಗಡನ ಬರ್ಸ್ಬೇಕಂತ ತಮ್ಮೆಲ್ಲರೇ ಕಳಕಳಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.